Welcome welcome back to my channel. ಯಾರೆಲ್ಲ ಹೊಸಬ್ರಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಪ್ಪ ಇದು ಸಿರಿ ಕೆಫೆ ತೋರಿಸ್ತಾ ಇದ್ದೀನಿ ಅಂದ್ಕೊಂಡ್ರಾ? ಹೌದು, ಇವತ್ತು ನಮ್ಮ ಲೇಔಟಲ್ಲಿರೋ ಫ್ರೆಂಡ್ ಮಗನ ಬರ್ತಡೇ ಇತ್ತು. ಸೊ ಹಾಗಾಗಿ ಅವರು ಇಲ್ಲೇ ಒಂದು ಹೋಟೆಲಲ್ಲಿ ಬರ್ಡೇ ಸೆಲೆಬ್ರೇಷನ್ ಇಟ್ಕೊಂಡಿದ್ರು. ಸೊ ಹಾಗಾಗಿ ಡೈರೆಕ್ಟ್ ಮನೆ ನಾನು ಹೋಗಬೇಕಾದ್ರೆ ಏನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಡೈರೆಕ್ಟ್ ನಾನು ಹೋಟೆಲ್ಗೆ ಹೋದ್ಮೇಲೆ ಸೊ ವಿಡಿಯೋನ ತಗೊಂಡೆ. ನೋಡಿ, ಅವನಿ ಅಂಬರ್. ಎಸ್, ಲಿಫ್ಟಲ್ಲೇನು ಕಾಣ್ತಾ ಇರಲಿಲ್ಲ. ಅವನಿ ಹೋಟೆಲ್ಗೆ ಎಂಟ್ರಿ ಕೊಟ್ವಿ ನಾವು. ಆ್ಯಕ್ಚುಲಿ ಲೇಟಾಗೇ ಹೋಗಿದ್ದು, ಸ್ವಲ್ಪ ಲೇಟ್ ಆಯಿತು ನಾವು ಹೋಗಿದ್ದು. ಆಲ್ಮೋಸ್ಟ್ ಅಲ್ಲೆಲ್ಲ ಜನ ಖಾಲಿ ಆಗಿಬಿಟ್ಟಿದ್ರು ನಾವು ಹೋಗೋದ್ರಲ್ಲೇ. ಸೊ ನಮ್ಮ ಲೇಔಟಲ್ಲೇ ಒಂದು ಒಂದು ಸ್ವಲ್ಪ ಜನ ಇದ್ದರು. ಎಲ್ಲರೂ ಸೇರಿಕೊಂಡು ನಮ್ಗೆ ನಾನು ಬರೋಕ್ಕೋಸ್ಕರನೇ ವೇಟ್ ಮಾಡ್ತಾಯಿದ್ರು. ಸೊ ಒಂದಿಷ್ಟು ಜನ ಎಲ್ಲ, ಈ ಅಕ್ಕನೂ ಈಗ ಬಂದರು, ಅವರು ಸ್ಟೇಜ್ ಮೇಲೆ ಹೋಗಿ ಬಂದರು. ನಾವು ಕೂಡ ಹೋದ್ವಿ. ನಾವು ಹೋಗಿದ ತಕ್ಷಣವೇ ಯಾಕೆ ಅಳಕಂತನೋ ಗೊತ್ತಿಲ್ಲ ನನಗಂತೂ. ಅಯ್ಯೋ, ನಾವು ಗದ್ಲೆಲ್ಲ ಸ್ಟಾರ್ಟ್ ಮಾಡ್ಕೊಂಡ್ನಲ್ಲ ಅನ್ನಿಸ್ತು. ಪಾಪ ಸಣ್ಣ ಹುಡ್ಗ ಅಲ್ಲ, ಇನ್ನೂ ಒಂದು ವರ್ಷದವನು. ಸೊ ಹಂಗಾಗಿ ನಿದ್ದೆ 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 ಟೈಮ್ ಬೇರೆ ಅಲ್ಲ. ಪಾಪ ಬೆಳಗ್ಗೆ ಬೇಗನೆ ಎಬ್ಸಿರ್ತಾರೆ ಇವತ್ತು, ಜನ ತುಂಬ ಬಂದಿದ್ರಲ್ಲ ಅವ್ರ ಮನೆಗೆ ಅಂಥೇಳಿ. ಹಾಗಾಗಿ ನಿದ್ದೆ ಬಂದಿತ್ತೋ ಏನೋ, ಜೋರು ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಹಿಂಗೆ ಒಟ್ಟಲ್ಲಿ ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊ ಬಂದ್ವಿ. ಇಷ್ಟು ಸಮಾಧಾನ ಮಾಡಿದರೆ ಸಮಾಧಾನನೇ ಆಗ್ತಾ ಇರಲಿಲ್ಲ ಅವನು. ಬಟ್ ಅದರಲ್ಲೂ ಒಂದು ಫೋಟೋ ತೆಗಿಬೇಕಲ್ಲ, ಹಾಗಾಗಿ ಒಂದು ಫೋಟೋಗೆ ನಿಂತ್ಕೊಂಡು ಅಳ್ತಾ ಸ್ವಲ್ಪ ಕಡಿಮೆ ಮಾಡ್ಕೊಂಡ ಅಷ್ಟೊತ್ತಿಗೆ. ಸೊ ಸ್ಟೇಜ್ ಮೇಲೆ ಹೋಗಿ ಒಂದು ಫೋಟೋ ಗೀಟೋ ಎಲ್ಲ ತೊಗೊಂಡು, ಲೇಔಟ್ನವರೆಲ್ಲ ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿಕೊಂಡು. ಸೊ ಇನ್ನೊಂದು ಏನಂತ ಹೇಳಿದರೆ, ನೀವು ಅಬ್ಸರ್ವ್ ಮಾಡಿದರೆ ಆ ಕೇಕ್ ಆ ಕೇಕ್ ಕೂಡ ಈ ಬರ್ಡೇ ಇದೆಯಲ್ಲ ಅವ್ರ ಅಮ್ಮನೇ ಮಾಡಿದ್ದು. ಸೊ ಕಪ್ ಕೇಕ್ ಎಲ್ಲ ಇಟ್ಕೊಂಡಿದ್ದಾರೆ ನೋಡಿ, ಅದು ಕೂಡ ಅವ್ರ ಅಮ್ಮನೇ ಮಾಡಿದ್ದು. ಇವಳು ನೋಡಿ ಆರಾಮ ಅಡ್ಡಾಡ್ತಾ ಇದ್ದಾಳೆ, ಹೊಟ್ಟೆ ಹಶ್ವಾಗಿತ್ತೇನೋ. ನಾನು ತುಂಬ ಲೇಟಾಗಿ ಹೋಗ್ಬಿಟ್ಟಿದ್ನಲ್ಲ ಪಾಪ, ಅಲ್ಲಿದ್ದವ್ರಿಗೆ ಎಲ್ಲರಿಗೂ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು. ಊಟಕ್ಕೆ ಹೋಗೋಣ ಬರ್ರಿ ಅಂದರು. ಸೊ ಎಲ್ಲ ಮೇಲ್ಗಡೆ ಊಟಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೇ ಬಾ ಅಂತ ಕರಿತಾ ಇದ್ರು ರಾಜು. ಸೊ ಅಲ್ಲೇ ಕುತ್ಕೊಂಡು ಎಲ್ಲರೂ ಊಟ ಮಾಡ್ಕೊಂಡು ಜಬರ್ದಸ್ತಾಗಿ ಚೆನ್ನಾಗಿತ್ತು ಊಟನೂ ಎಲ್ಲ. ಸುಮಾರು ಜನ, ತುಂಬ ಜನ ಇದ್ದರು. ಇವಳು ನೋಡಿ, ಎಲ್ಲರೂ ಊಟ ಗೀಟ ಮಾಡ್ಕೊಂಡು ಚೆನ್ನಾಗಿ ಬಂದ್ವಿ. ಬಾಳೆದಲ್ಲೇ ಊಟ ಒಂಥರ ಚಂದ, ಬಾಳೆದೆಲೆ ಊಟ ಅಂದರೆ ಅಲ್ಲ ರಾಜ? ಇವರೆಲ್ಲ ನಮ್ಮ ಲೇಔಟ್ನವರೇ. So bye.